ಬಿಗ್ ಬಾಸ್ ಶುರು ಆಗ್ತಿದ್ದಂಗೆ ಮೊದಲನೇ ಹಂತದಲ್ಲೇ ಇವತ್ತಿನ ಎಲಿಮಿನೇಷನಲ್ಲಿ ರಜತ್ ಅವ್ರನ್ನ ನೇರವಾಗಿ ಎಲಿಮಿನೇಟ್ ಕೂಡ ಮಾಡಿದ್ದಾರೆ ಸುದೀಪ್ ಅವರು ಅಂತ ಹೇಳ್ಬೋದು. ಸುದೀಪ್ ಅವರು ಈ ಹಿಂದೆ ಮಾತಾಡಿದಂಥ, ಹೋದ ವಾರ ಮಾತಾಡಿದ ಮಾತನ್ನು ಕೂಡ ಎಚ್ಚರಿಸಿದರು. ನೀವು ಒಂದು ತಪ್ಪು ಆದರೂ ಸಹ ನಾನು ನೇರವಾಗಿ ಡೋರ್ ಓಪನ್ ಆಗಿರುತ್ತೆ ಅಂತಲೂ ಕೂಡ ಹೇಳಿದ್ದರು. ಅದು ವಾರದ ಮಧ್ಯೆನೇ ಆಗಬೇಕಾಗಿತ್ತು. ಇಂದು ನಾನೇ ಬಂದೇ ಮಾಡ್ತಿದ್ದೇನೆ. ನೇರವಾಗಿ ಡೋರ್ ಓಪನ್ ಆಗಿದೆ. ರಜತ್ ಅವರೇ, ನಿಮ್ಗೆ ಏನೂ ಮಾತಾಡೋಂಥ ಅವಕಾಶಗಳಿಲ್ಲ, ನೀವು ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಈ ಕೂಡಲೇ ಹೊರಡಬೇಕು ಅಂದಾಗ ರಜತ್ ಅವರು ಏನೋ ಕ್ಲಾರಿಫಿಕೇಷನ್ ಕೊಡೋಕ್ಕಿಂತ ಹೋಗ್ತಾರೋ ಕಡೆ ಅಷ್ಟರಲ್ಲಿ ಬಿಗ್ ಬಾಸ್ ಸ್ಕ್ರೀನ್ ಕೂಡ ಆಫ್ ಆಗುತ್ತೆ. ಅಲ್ಲಿಗೆ ರಜತ್ಗೆ ಅರ್ಥ ಆಗುತ್ತೆ ನಾನು ಹೊರಗೆ ಹೋಗಬೇಕು ಅಂತ. ಅವ್ರು ಏನೇ ಮನವಿ ಮಾಡಿದ್ರು ಸಹ ಬಿಗ್ ಬಾಸ್ಗೆ ಅಥವಾ ಸುದೀಪ್ ಅವರಿಗೆ ಕೂಡ ಅದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಈಗ ಡೋರ್ನ ಬಳಿ ಬಂದಿದ್ದಾರೆ, ಡೋರ್ ಕೂಡ ಓಪನ್ ಆಗಿದೆ. ಈಗ ಡೋರಿಂದ ಈಗ ರಜತ್ ಅವರು ಎಲ್ಲರಿಗೂ ಟಾಟಾ ಮತ್ತು ಬಾಯ್ ಬಾಯ್ ಹೇಳಿ ಹೊರಬರ್ ಕೂಡ ಬರ್ತಿದ್ದಾರೆ. ಇದನ್ನು ನೋಡಿದಂಥ ಇದ್ದಂಥ ಸ್ಪರ್ಧೆಗಳಿಗೆ ಮತ್ತಷ್ಟು ಶಾಕ್ ಎದುರಾಗಿದೆ ಅಂತ ಹೇಳ್ಬೋದು. ಹೌದು, ಇದೇ ಬಿಗ್ ಬಾಸ್ನಲ್ಲಿ ಈ ಮೂರನೇ ಸ್ಪರ್ಧೆ ಈ ಥರ ಹೊರ ಬರ್ತಾರಂಥದ್ದು ನಿಜಕ್ಕೂ ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿ ಅಂತಲೂ ಕೂಡ ಈಗ ಹೇಳ್ಬೋದು. ಏನು ರಜತ್ ಅವರು ಮಾತಾಡ್ತಾ ಮಾತು ಮತ್ತು ಅವ್ರನ್ನ ಆಡಿದಂಥ ಅಗ್ರೆಸಿವ್ನೆಸ್ ಇದಕ್ಕೆಲ್ಲ ಕಾರಣ ಅಂತಲೂ ಕೂಡ ಈಗಾಗಲೇ ಗೊತ್ತಾಗಿದೆ ಅವ್ರಿಗೂ ಸಹ. ಆಗ ನೀವೇನು?